ನಿನ್ನ ಜೀವನ ಇಂದು ಮಣ್ಣಿನಂತೆ ಕಾಣ್ತಿದ್ದರೂ ಅದರೊಳಗೆ ಮಲಗಿರುವ ಬಂಗಾರ ಹೊಳೆಯುವ ಕ್ಷಣ ದೂರದಲ್ಲಿಲ್ಲ. ಹಳ್ಳಿಯ ಅಂಚಿನಲ್ಲಿದ್ದ ಒಂದು ಚಿಕ್ಕ ಮನೆ. ಅಲ್ಲಿ ವಾಸ ಮಾಡುತ್ತಿದ್ದ ಆದರ್ಶ ತನ್ನ ಬದುಕನ್ನು ಬದಲಿಸಬೇಕೆಂಬ ದೊಡ್ಡ ಕನಸು ಹೊಂದಿದ್ದವನಾದರೂ ಅವನಿಗೆ ಸದಾ ಒಂದೇ ತೊಂದರೆ, ಸಂಶಯ. ಒಂದು ದಿನ ಅವನಿಗೆ ತುಂಬಾ ಓಟು, ಮನಸ್ಸು ಭಾರವಾಗಿತ್ತು. ಹಳ್ಳಿಯ ಬಳಿ ಇರುವ ಬೆಟ್ಟದ ಮೇಲೆ ಹೋದ. ಅಲ್ಲಿ ಕೂತವನಿಗೆ ಒಬ್ಬ ವೃದ್ಧನ ಧ್ವನಿ ಕೇಳಿಸಿತು. ಯಾಕೆ ಮಗ ಇಷ್ಟು ಚಿಂತೆಯಲ್ಲಿ ಇದ್ದೀಯಾ? ಆದರ್ಶ ತಿರುಗಿ ನೋಡಿದ. ಬಿಳಿ ಗಡ್ಡ, ಬಿಸಿಲಿನಿಂದ ಕರಗಿದಂತೆ ತೋರುವ ಮುಖ. ತಾತ, ನನ್ನ ಜೀವನ ಏನೋ ಮಣ್ಣು ಹಾಗೆ ಅನ್ನಿಸುತ್ತಿದೆ, ಏನು ಮಾಡಿದರೂ ಏನೂ ಆಗ್ತಿಲ್ಲ. ವೃದ್ಧನು ನಗು ಹಾಸಿದ. ಮಣ್ಣು ಅಂದ್ರೆ ಏನು ಗೊತ್ತಾ? ಮಣ್ಣನ್ನು ಒಮ್ಮೆ ನೋಡಿ ನೆನಪಿಸಿಕೊಳ್ಳು, ಮಣ್ಣು ಇಲ್ಲದೆ ಯಾವುದು ಬೆಳೆಯಲ್ಲ. ಮಣ್ಣು ಕಡಿಮೆ ಬೆಲೆ ಅಂದರೆ ಅದರ ಮೌಲ್ಯ ಕಡಿಮೆ ಅಂತಲ್ಲ. ಅವನು ಪುಟ್ಟ ಕಲ್ಲಿನ ಡಬ್ಬಿಯನ್ನು ತೆರೆದು ಎರಡು ವಸ್ತುಗಳನ್ನು ತೆಗೆದ. ಒಂದು ಮಣ್ಣು, ಒಂದು ಬಂಗಾರದ ತುಂಡು. ಇವೆರಡನ್ನೂ ಕೈಯಲ್ಲಿ ಹಿಡು ಅಂತ ಹೇಳಿದ. ಆದರ್ಶ ಹಿಡಿದ. ಮಣ್ಣು ಹಗುರ, ಸುಲಭವಾಗಿ ಚೆಲ್ಲಿಕೊಂಡು ಹೋಗುವಂಥದು. ಬಂಗಾರ ಭಾರ, ಮೌಲ್ಯ, ಹೊಳಪು. ಮಗ, ತಾತನ ಮಾತು ಆರಂಭವಾಯಿತು. ಲೋಕದಲ್ಲಿ ಎಲ್ಲರೂ ಬಂಗಾರವನ್ನು ಇಷ್ಟಪಡುತ್ತಾರೆ. ಆದರೆ ಮಣ್ಣನ್ನು ತೂಕವಿಲ್ಲ ಅಂತ ತಳ್ಳಿಬಿಡುತ್ತಾರೆ. ಆದರೆ ಅವನು ಬೆರಳನ್ನು ಎತ್ತಿದ. ಬಂಗಾರ ಮನುಷ್ಯನ ಬದುಕನ್ನು ಬದಲಾಯಿಸಬಹುದು, ಆದರೆ ಮಣ್ಣು ಮನುಷ್ಯನನ್ನು ಬೆಳೆಸುತ್ತದೆ. ಆದರ್ಶ ಗೊಂದಲಕ್ಕಾದ. ನನ್ನೊಡನೆ ಇದಕ್ಕೆ ಏನು ಸಂಬಂಧ ತಾತ? ವೃದ್ಧನು ಮಣ್ಣಿನ ಮುಟ್ಟನ್ನು ಅವನ ತಲೆಯ ಮೇಲೆ ಹಚ್ಚಿದ. ನೀನು ಈಗ ನಿನ್ನನ್ನು ಮಣ್ಣು ಅಂತ ನೋಡುತ್ತಿದ್ದೀಯಾ. ನಿನ್ನಲ್ಲಿ ಮೌಲ್ಯವಿಲ್ಲ ಅಂತ, ಯೋಗ್ಯತೆಯೇ ಇಲ್ಲ ಅಂತ. ಆದರೆ ಮಣ್ಣಿನೊಳಗೆ ಬಂಗಾರ ಮಗುಚಿನಂತೆ ಮಲಗಿರುತ್ತದೆ. ಅದನ್ನು ತೆಗೆಯೋದು ನಿರಂತರವಾಗಿ ತೊಡೆಯೋದು, ಕೆಲಸ ಮಾಡಲು ನಂಬಿಕೆ ಇಡುವುದು. ಅವನು ಕೈಯಲ್ಲಿದ್ದ ಮಣ್ಣು ಮತ್ತು ಬಂಗಾರವನ್ನು ಬೆರೆಸಿ ಹೇಳಿದ, ಇದ್ದು ಇಬ್ಬರ ಜತೆಗೂ ನೀನು ಇದ್ದೀಯಾ. ನಿನ್ನೊಳಗಿನ ಮಣ್ಣು ನಿನ್ನ ಪರಿಶ್ರಮ, ನಿನ್ನ ಹಿನ್ನೆಲೆ, ನಿನ್ನ ದಿನಸ ಯತ್ನ. ನಿನ್ನೊಳಗಿನ ಬಂಗಾರ ನಿನ್ನ ಪ್ರತಿಭೆ, ನಿನ್ನ ಕನಸು, ನಿನ್ನ ಮೌಲ್ಯ. ಎರಡನ್ನೂ ಒಟ್ಟಿಗೆ ಬೆರೆಸಿದಾಗ ಮಾತ್ರ ನಿನ್ನ ಜೀವನ ಹೊಳೆಯುವುದು. ಆದರ್ಶ ನಿಟ್ಟುಸಿರು ಬಿಡುತ್ತ ಕೇಳುತ್ತಿದ್ದ. ತಾತ ಮುಂದುವರಿಸಿದ, ಮಗ, ನಿನ್ನ ಬದುಕು ಈಗ ಮಣ್ಣು ಹಾಗೆ ಅನ್ನಿಸುತ್ತಿದೆಯೋ, ಆದರೆ ಅದು ನಿನ್ನ ಬೆಳವಣಿಗೆಯ ಹಂತ. ಯಾರು ಯಶಸ್ವಿಯಾದರೂ ಮೊದಲು ಮಣ್ಣಲ್ಲಿ ಹೋರಾಡುತ್ತಾರೆ. ನೀನು ಈಗ ಹೋರಾಡ್ತಿರೋದು ನಿನ್ನ ತಪ್ಪಿಲ್ಲ. ಅದು ನಿನ್ನ ಶಾಸ್ತ್ರ. ಆದರೆ ಕೈ ಬಿಟ್ಟರೆ ನಿನ್ನೊಳಗಿನ ಬಂಗಾರ ಎಂದಿಗೂ ಮೇಲಕ್ಕೆ ಬರೋದಿಲ್ಲ. ವೃದ್ಧನು ತನ್ನ ಕಥೆಯನ್ನು ಹೇಳಿದ. ನಾನು ಒಮ್ಮೆ ನಿನ್ನ ತೀರ. ಕೆಲಸ ಸಿಕ್ಕೋದು ಇಲ್ಲ, ಮನೆ ಬಡ. ಆದರೆ ಕಷ್ಟದಲ್ಲಿ ನಾನು ಕೈಬಿಡಲಿಲ್ಲ. ನನ್ನೊಳಗಿನ ಬಂಗಾರವನ್ನು ಮಣ್ಣೊಳಗಿಂದ ತೆಗೆಯೋಕೆ ನಾನು ತೊಡೆಯಲಾರಂಭಿಸಿದೆ. ದಿನವೂ ನಿಲ್ಲದೆ. ಸ್ವಲ್ಪ ಸಮಯ ತಡ ಆಯ್ತು, ಆದರೆ ನಾನು ಹೊಳೆಯದೆ ಇರಲಿಲ್ಲ. ಅವನು ಆದರ್ಶನತ್ತ ನೋಡಿದ. ನಿನ್ನೊಳಗಿನ ಬಂಗಾರವನ್ನು ಹೊಳೆಯಿಸಬೇಕು ಅನ್ನೋ ಜವಾಬ್ದಾರಿ ನಿನ್ನದ್ದು. ಯಾರೂ ಬಂದು ತೆಗೆದುಕೊಟ್ಟು ಹೋಗೋದಿಲ್ಲ. ಆ ಮಾತು ಆದರ್ಶನ ಹೃದಯಕ್ಕೆ ನೇರವಾಗಿ ತಾಗಿತ್ತು. ಅವನು ಆಕಾಶತ್ತ ನೋಡಿದ. ನೀಲಿ ಬಣ್ಣ, ಮಿಂಚುವ ಮೋಡ. ಅವನೊಳಗೆ ಒಂದು ಬೆಂಕಿ ಕೆಂಡದಂತೆ ಹೊತ್ತಿತು. ತಾತ, ನಾನು ಮತ್ತೆ ಶುರು ಮಾಡ್ತೀನಿ. ನನ್ನ ಮಣ್ಣು ನನ್ನ ಬಂಗಾರಕ್ಕಾಗಲಿ ಮಾರ್ಗ ಮಾಡ್ತೀನಿ. ವೃದ್ಧನು ಸ್ಮಿತ ಮಾಡಿದ. ಹೋಗು ಮಗ.
ದಿನವೂ ಒಂದು ಹೆಜ್ಜೆ, ನಿಲ್ಲದೆ. ನೀನು ಮಣ್ಣು ಅಲ್ಲ, ಮಣ್ಣಿನೊಳಗಿನ ಬಂಗಾರ. ಆದರ್ಶ ಮನೆಗೆ ಹಿಂತಿರುಗಿದಾಗ ಅವನ ಹೃದಯದಲ್ಲಿ ಹೊಸ ಉಸಿರು, ಹೊಸ ದೃಢತೆ. ಕಷ್ಟಗಳು ಹಳೆಯಂತೆಯೇ ಇದ್ದವು, ಆದರೆ ಅವನು ಬದಲಾಗಿದ್ದ. ಪ್ರತಿ ಬೆಳಗ್ಗೆ ತನ್ನನ್ನು ನೆನಪಿಸಿಕೊಳ್ಳುತ್ತಿದ್ದ, ನಾನು ಮಣ್ಣು ಅಲ್ಲ, ನಾನು ಮಣ್ಣಿನೊಳಗಿನ ಬಂಗಾರ. ತಿಂಗಳುಗಳು ಕಳೆಯುತ್ತಿದ್ದಂತೆ ಅವನ ಪರಿಶ್ರಮ ಫಲ ನೀಡತೊಡಗಿತು. ಅವನನ್ನು ನಂಬದವರು ಕೂಡ ಈಗ ಅವನಲ್ಲಿ ಹೊಳೆಯುವ ಬಂಗಾರವನ್ನು ನೋಡತೊಡಗಿದರು. ಈ ಕಥೆಯಲ್ಲಿ ಹೇಳುವುದೇನು ಎಂದರೆ, ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಇದ್ದರೂ ಅದರೊಳಗೆ ನಮ್ಮ ಮೌಲ್ಯ ಮಲಗಿದೆ. ಪರಿಶ್ರಮ, ನಂಬಿಕೆ, ನಿರಂತರ ಯತ್ನ ಇವು ಮಣ್ಣಿನೊಳಗಿನ ಬಂಗಾರವನ್ನು ಹೊರತರುತ್ತವೆ. ವಿಡಿಯೋದಲ್ಲಿರುವ ವಿಷಯ ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ಲ. ಮನರಂಜನೆ ಮತ್ತು ಪ್ರೇರಣೆಗೆ ಮಾತ್ರ ಮಾಡಲಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಉತ್ತಮ ವಿಷಯಗಳೊಂದಿಗೆ ಶೀಘ್ರದಲ್ಲೇ ಭೇಟಿ ಮಾಡುತ್ತೇವೆ.